Hi hello, welcome back to my YouTube channel. Actually ಇವತ್ತು ನಾವು ಏನು ಮಾಡ್ತಾಯಿದ್ದೀವಿ ಅಂತಂದರೆ ಮನೆಯಲ್ಲಿ ಪಾನಿಪುರಿನ ಗೋಲ್ಗಪ್ಪ, ನಮ್ಮನು ಗೋಲ್ಗಪ್ಪ ಹೆಂಗೆ ಮಾಡೋದು ಅಂತ ಮನೆಯಲ್ಲಿ ತೋರಿಸ್ತೀವಿ. ಈಗ ಆಲ್ರೆಡಿ ಏನೇನು ತಂದಿದ್ದೀವಿ ಅಂತಂದರೆ ಪಾನಿದು ಪೌಡ್ರು ತೆಗೆದು ಇದಕ್ಕೆ ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಫುಲ್ಲೆಲ್ಲ ರೆಡಿ ಆಗ್ತಾಯಿದೆ. ಹಾಗೆ ಸ್ವಲ್ಪ ಈರುಳ್ಳಿ ಜೊತೆಗೆ ಒಂಚೂರು ಏನಿದು ಕೊತ್ತಂಬರಿ ಸೊಪ್ಪು, ಒಂದು ಜಾರಲ್ಲಿ ಒಂಚೂರು ಟೇಸ್ಟ್ಗೆ ಸ್ವಲ್ಪ ಖಾರ ಇಲ್ಲ ಪಾನಿ, ಅದಕ್ಕೆ ಖಾರ ಆಗಬೇಕು ಅಂತ ಸ್ವಲ್ಪ ಒಂದು ಜಾರ್ಗೆ ಏನಿದು ಕೊತ್ತಂಬರಿ ಸೊಪ್ಪು, ಒಂದು 4 ಮೆಣಸೆಹಣ್ಣು, ಇದನ್ನೆಲ್ಲ ರೆಡಿ ಮಾಡ್ತಿರೋದು ಇವಳು ಅಂತ ಅಂದ್ಕೊಂಡ್ರೆ ಇದನ್ನು ಹಚ್ಚಿದ್ದು ನಾನು, ಇದನ್ನೆಲ್ಲ ಹಚ್ಚಿದ್ದು ನಾನು, ಅದನ್ನು ಹಚ್ಚಿದ್ದು ನಾನು. ಆದರೆ ಅವಳು ಡವ್ ಮಾಡ್ತಾವಳೆ, ಈಗ ವೀಡಿಯೋ ಮಾಡ್ತಿರೋದಕ್ಕೆ ಡವ್ ಮಾಡ್ಕೊಂಡು ಹೋಗಿ ಅಲ್ಲಿ ನೋಡಿ ಹುಣ್ಸೆಹಣ್ಣು ಸಿಗ್ತಾವಳೆ. ಜೊತೆಗೆ ಇಲ್ಲಿ ಆಲೂಗೆಡ್ಡೆ ಬೇಯಕ್ಕೆ ಇಟ್ಟಿದ್ದೀವಿ, ಬಟಾಣಿ ಕೂಡ ಬೇಯ್ತಾ ಇದೆ. ಇದೆಲ್ಲ ಆದರೆ ಒಂದು ಕಡೆಯಿಂದ ಎಲ್ಲ ರೆಡಿ ಮಾಡಿಕೊಂಡು ನಿಮ್ಗೆ ತೋರಿಸ್ತೀನಿ. ನೋಡಿ, ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಬೇಕು, ಸೊಪ್ಪು ಹಾಕಬೇಕು, ಉಪ್ಪಲ್ಲ ಸೊಪ್ಪು, ಸೊಪ್ಪು ಹಾಕೋಕ್ಕೆ ಎಲ್ಲ
ಸೊಪ್ಪು ಚೆನ್ನಾಗಿ.
ಅಯ್ಯೋ, ಇದೇನು ಇಷ್ಟು ಪಾನಿಪುರಿ?
ಕುಡಿಯೋದು ಇವತ್ತು, ಕುಡಿಯೋದು ತೇಗೋದು. ನಿಮ್ಮ ಅಂಕಲ್ ಆಡ್ತಾರ, ನಿಂಗೆ ಬುದ್ಧಿ ಇಲ್ಲ.
ನೀನೇ ತಾನೇ
ಪೂರಿ ಅವು ಕರಿಯಲ್ವಾ?
ಪುರಿ ಕರಿಬೇಕು ಅದಕ್ಕೆ
2 ಲೀಟ್ರ್ ನೀರು ಹಾಕು ಅಂತ ಅಂದ್ಬಿಟ್ಟು ಆಂಟಿ, ನೋಡಿ ಆಂಟಿ.
ಏ, ಇಲ್ಲೆಲ್ಲ ಚೆಲ್ಬೇಡ್ರಿ, ಈಗ ತಾನೇ ಎಲ್ಲ ಒರ್ಸೈತೆ.
ಇವಳು ಮಾಡಿದ್ದೆಲ್ಲನೂ.
ಇಲ್ಲ ಆಂಟಿ, ನಾನಲ್ಲ, ಅವನು ಮಾಡಿರೋದು ಈ ಕಡೆ.
ಹಂಗೆ ಬಟನ್ ಒರ್ಸು.
ಈಗ ನೆಕ್ಸ್ಟು ಏನು ಮಾಡ್ತೀವಿ ಅಂತಂದರೆ ನಾವು ಸ್ವಲ್ಪ
ಒಂದ್ ಕಡೆ ಇದು ಮಾಡ್ತಾರ.
ಪಾನಿ ಟೇಸ್ಟ್ ಇಲ್ಲ.
ಹುಣಸೆಹಣ್ಣೆಲ್ಲ ಹಿಂಡ್ಕೊಂಡು ಹುಣಸೆಹಣ್ಣು ಇದಕ್ಕೆ ಹಾಕೊಂಡು ಸ್ವಲ್ಪ ರುಬ್ಕೋಬೇಕು. ರುಬ್ಕೊಂಡ್ರೆ ಇನ್ನೂ ಸ್ವಲ್ಪ ಟೇಸ್ಟಾಗಿ ಬರ್ತದೆ ಅಂತ ರುಬ್ಕೋತಾ ಇದ್ದೀವಿ. ಇದು ಸ್ವಲ್ಪ ಸ್ವಲ್ಪ ಹೊತ್ತು ಫ್ರಿಜ್ಜಲ್ಲಿ ಮಡಗಬೇಕಂತೆ, ಅದಕ್ಕೆ ಫ್ರಿಜ್ಜಲ್ಲಿ ಮಡ್ಗೋಣ.
ಅದ್ರ ಬದಲು ಐಸ್ನೇ ತೆಗ್ದು ಹಾಕೊಡ್ಬೋದು.
ನಿನ್ನ ಪಾಯಿಂಟ್ ಚೆನ್ನಾಗಿದೆ. ಫ್ರಿಜ್ಜಲ್ಲಿ ಮಡ್ಗೋಣ ಸ್ವಲ್ಪ ಹೊತ್ತು.
ಏ ತಗೋ, ಇದು ಆಡಿಸ್ಬೇಕು.
ಫ್ರಿಜ್ಜಲ್ಲಿ ಮಡಗಿ ನೆಕ್ಸ್ಟ್ ಆಡ್ಸೋಕ್ಕೆ ಇದಕ್ಕೆ ಮಿಕ್ಸಿನ ರೆಡಿ ಮಾಡ್ಕೊಂಬೋಣ.
ಎಲ್ಲರೂ ಹೇಳ್ತಾರ. ಏ
ಆಯ್ತು ಆಯಿತು, ಹೊಡಿಬೇಡ. ನೋಡಿ ನೆಕ್ಸ್ಟ್ ಇದನ್ನ ನೋಡಿ ಪ್ಲಗ್ ಹಾಕಬೇಕು. ಹಾಂ, ಅಲ್ಲಿ ಆಫ್ ಆಗಿದ್ದ.
ಬೇಗ ಹಾಕು.
ಹಾಂ, ಈಗ ಆನ್ ಮಾಡಿ. ಮಾ ಮಿಕ್ಸ್ ಫುಲ್ಲು ಗರ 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 ಅಂತ ಸೌಂಡ್ ಬರ್ತಾ ಇದೆ ನೋಡಿ. ಅದು ರುಬ್ಕೊಂಡಿದ್ವಲ್ಲ, ರುಬ್ಕೊಂಡಿರೋದನ್ನ ಫಸ್ಟ್ ಇದು ಸ್ವಲ್ಪ ಸ್ವಲ್ಪ ಹಾಕ್ಬೇಕು. ಟೇಸ್ಟ್ ನೋಡ್ತಾಳೆ, ಚೆನ್ನಾಗಿದೆ ಚೆನ್ನಾಗಿ. ನಂಗೆ ಒಂಚೂರು ಹಾಕು, ಸ್ವಲ್ಪ ಹಾಕು. ಏಯ್ ನೀನು ನೋಡಿ ಪಾನಿ ಕಲರು, ಆಹಾ ಚೆನ್ನಾಗಿದೆ.
ಚೆನ್ನಾಯ್ತಾ?
ಈಗ ಕೂಡ ಅದನ್ನ ಸ್ವಲ್ಪ ಕೋಲ್ಡ್ ಮಾಡೋಣ.
ಚೆನ್ನಾಗೈತೆ ಅಲ್ವಾ?
ಚೆನ್ನಾಗೈತೆ, ಉಪ್ಪೇನು ಬೇಡ, ಚೆನ್ನಾಗೈತೆ,
ಉಪ್ಪು ಹಾಕ್ಬೇಕಾ? ಖಾರನೇ ಬಂದಿಲ್ಲ.
ಸಾಕು. ಇದಕ್ಕೆ ಖಾರ ಮಾಡ್ಕೊಳ್ಳೋಣ ಬಿಡು, ಹಾಗೆ ಕುಡ್ಕೊ ಎಲ್ಲ ನೀನೇ ಖಾಲಿ ಮಾಡ್ಬಿಟ್ಟೆ ಈಗಲೇ.
ಹ್ಞೂ ಹ್ಞೂ
ಅವಾಗವಾಗಲೇ ಎಲ್ಲ ಪಾತ್ರೆಗಳನ್ನ ಕ್ಲೀನ್ ಮಾಡ್ಕೋಬೇಕು, ಇಲ್ಲಾಂತಂದರೆ ನಮ್ಮ ಅಮ್ಮ ನಮಗೆ ಕ್ಯಾಗ್ರಸ್ ಮಕ್ಕೋಗಿತ್ತೆ. ಇದನ್ನ ಆಮೇಲೆ ಒಟ್ಟಿಗೆ ಕ್ಲೀನ್ ಮಾಡ್ತೀವಿ. ನೋಡಿ, ಬಟಾಣಿ ಸ್ವಲ್ಪ ಬೆಂದಿದೆ. ಈಗ ಅದನ್ನು ಒಂದು ಬೌಲ್ಗೆ ಶಿಫ್ಟ್ ಮಾಡ್ಕೋತಾ ಇದ್ದೀವಿ.
ಶಿಫ್ಟ್ ಮಾಡ್ಕೊಂಡು ನೆಕ್ಸ್ಟು ಆಲೂಗೆಡ್ಡೆ ಇಳಿಸ್ಕೋಬೇಕು. ನೋಡಿ, ಈಗ ಆಲೂಗೆಡ್ಡೆ ಕೂಡ ಬೆಂದಿದೆ. ಅದನ್ನ ಬಗ್ಗಿಸ್ಕೊಂಬನು ಆಲೂಗೆಡ್ಡೆನ ಕ್ಲೀನಾಗಿ ಆ ಕಡೆಗೆ. ಕೆಲಸನೇ ಬರಲ್ಲ ಹುಡುಗಿಗೆ, ಎಲ್ಲ ನಾವೇ ಹೇಳ್ಕೊಡ್ಬೇಕು ಹೆಂಗೆ ಏನು ಅಂತ ಕ್ಲೀನಾಗಿ. ಇದು ನಾನು ಮಾಡ್ಕೋ ಬಿಸಿ ನೀರು ಹೊಡಿತೀಯಲ್ಲ, ಹೈ ನೋಡಿದ್ರ ಕೆಲಸನೇ ಬರಲ್ಲ, ಇದೆಲ್ಲ ಸುಳ್ಳು ಡವು.
ಸೊಳ್ಳೆ ಕಡಿದಿದೆ.
ಈಗ ಇದಕ್ಕೆ ಸ್ವಲ್ಪ ತಣ್ಣೀರು ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಸಿಪ್ಪೆನೇ ಹಿಡ್ಕೋಬೇಕು. ಸಿಪ್ಪೆನೇ ಹಿಡಿದ್ರೆ ನೆಕ್ಸ್ಟ್ ಪ್ರೊಸೆಸ್ ಹೇಳ್ಕೊಡ್ತೀನಿ ಇದೆ ನೋಡಿ. ಈಗೆಲ್ಲ ಇದು ಸ್ವಲ್ಪ ಮಸಾಲೆ ಗಿಸಾಲೆ ಹಾಕಿ ಚೂರು ಹಂಗೆ ಸ್ಮ್ಯಾಶ್ ಮಾಡ್ಕೋಬೇಕು. ಎಲ್ಲನೂ ಮಿಕ್ಸ್ ಮಾಡಿ ಸ್ಮ್ಯಾಶ್ ಮಾಡ್ಕೋಬೇಕು. ನೀಟಾಗಿ ಸ್ಮ್ಯಾಶ್ ಆಗಬೇಕು ಅಂತಂದರೆ ಈ ಥರ ಏನಿದು ಇದು ಹಾಕೋ ಗ್ಲೌಸ್ ಹಾಕೋ ಮಾಡಬೇಕು.
ಬ್ಲೌಸ್.
ನೋಡಿ ತೋರಿಸ್ಕೊಡ್ತೀನಿ ಈಗ. ಹಿಡ್ಕೊಂಬನು.
ಸರಿಯಾಗಿ ಅದನ್ನ ಹೇಳ್ಬೇಕು, ಹ್ಯಾಂಡ್ ಗ್ಲೌಸ್ ಅಂತ.
ಹಾಂ, ಹ್ಯಾಂಡ್ ಗ್ಲೌಸ್ ಹಾಕೊಂಡು ಮಾಡಬೇಕು. Sorry mother India.
ನೆಟ್ಟಿಗೆ ಮಾಡೋಕ್ಕಾಗಲ್ಲ ಸರಿಗೆ.
ಮಾಡ್ತೀನಿ ಮಾಡ್ತೀನಿ ಬಾ, ಹೋಗೋಣ. ಇವತ್ತು ಕರ್ಕೊಂಡು ಬಂದಿದ್ದು, ಇವತ್ತು ಮಾಡೋಣ.
ಇದು ಚೆನ್ನಾಗಿ ಮಿಕ್ಸ್ ಆಗಬೇಕು ಅಂತಂದರೆ ಕೈಗೆ ಒಂದು ಗ್ಲೌಸ್ ಹಾಕೊಂಡು ಕ್ಲೀನಾಗಿ ಅಲ್ಲಿ ಗೋಲ್ಗಪ್ಪ ಮಾಡೋದು ನೋಡಿರ್ತಾರಲ್ಲ, ಸೇಮ್ ಅದೇ ರೀತಿ ಕಲ್ಸ್ಕೋಬೇಕು ಹಿಂಗೆ. ನೋಡಿ ಸೇಮ್ ಈ ಥರ.
ಅಸಹ್ಯವಾಗಿ ಕಳಿಸ್ಬೇಡ ಗುಂಡ, ಸ್ವಲ್ಪ ಕ್ಲೀನಾಗಿ ಕಳಿಸು.
ಹಾಂ ಸರಿ, ನಂಗೆ ಯಾಕೋ ಇನ್ನೂ ಇದು ಖಾರ ಬೇಕು ಅನ್ಸುತ್ತಪ್ಪ.
ಉಪ್ಪು ಹಾಕಿದ್ಯಾ?
ಉಪ್ಪು ಹಾಕ್ಬೇಕಾ?
ಹ್ಞೂ.
ಉಪ್ಪು ಹಾಕೊಂಡು ಮತ್ತೆ ಇನ್ನೊಂದು ರೌಂಡು ಕ್ಲೀನಾಗಿ ಅದನ್ನು ಸ್ಮ್ಯಾಶ್ ಮಾಡ್ಕೋಬೇಕು. ಸಾಕಲ್ವಾ? ಇದು ಮಾಡೋ ಇದರಲ್ಲಿ ನಾವು ಎಣ್ಣೆ ಸಿಕ್ಕಾಪಟ್ಟೆ ಕಾದ್ಬಿಟ್ಟಿದೆ, ಹಾಗಾಗಿ ಒಂದು ಪುರಿ ಸಿಕ್ಕಾಪಟ್ಟೆ ದಪ್ಪಗೆ ಬಂದ್ಬಿಟ್ಟಿದೆ. ಈಗ ಮತ್ತೆ ಬೇರೆ ಪುರಿ ಹಾಕಿದ್ದೀವಿ. ಒಂದು ಜಾಲರಿಗೆ ಹಾಕೊಂಡು ನೋಡಿ ಈಗ ಅದು ಎಣ್ಣೆ ಕಾದ್ಬಿಡಿತಲ್ಲ ಮನು, ಅದಕ್ಕೆ ಬ್ಲ್ಯಾಕ್ ಬ್ಲ್ಯಾಕ್ ಆಗಿರೋದು ಅದು. ಫೈನಲಿ ನೋಡಿ ಇಷ್ಟು ಪೂರಿನ ರೆಡಿ ಮಾಡ್ಕೊಂಡಿದ್ದೀವಿ. ಇಷ್ಟು ಪೂರಿನ ರೆಡಿ ಮಾಡ್ಕೊಂಡಿದ್ದೀವಿ. ಮತ್ತು ಇನ್ನೊಂದು ಸ್ವಲ್ಪ ಅದನ್ನು ಹದ ಮಾಡ್ತಾಯಿದ್ದೀವಿ. ಆ್ಯಂಡ್ ನೆಕ್ಸ್ಟು ತಟ್ಟೆಗೆ ಹಾಕಿ ಸರ್ವ್ ಮಾಡಿ ತಿನ್ನೋದೇ ಅಲ್ಲೋ ಮನೋ. ನೆಕ್ಸ್ಟು ತಟ್ಟೆಗೆ ಹಾಕಿ ಸರ್ವ್ ಮಾಡಿ ತಿನ್ಕೊಂಡು ಮನಿಕೊಳ್ಳೋದು. ಮಾಡೋಣ ಹೆಂಗಿರುತ್ತೆ ಅಂತ ತಟ್ಟೆಗೆ ಎಲ್ಲ ರೆಡಿ ಮಾಡಿದ್ಮೇಲೆ ತೋರಿಸ್ತೀನಿ ಹೆಂಗಿರುತ್ತೆ ಅಂತ. ಕೈಗೆ ಗ್ಲೌಸ್ ಹಾಕ್ಕೊಂಡು ಈಗ ಒಂದು ಪುರಿ ತೊಗೊಂಡಿದ್ದೀನಿ. ಪುರಿ ಹಾಕ್ಕೊಂಡು ಎರಡೆರಡು ಕಡಲೆ ಬಟಾಣಿ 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 ಹಾಕೊಂಡು ನೋಡಿ ಪಾಯಸ ತೂ ರಸಮ್ ರಸಮ್ ರೆಡಿಯಾಗಿದೆ.
ಕಡಲೆ ಬೀಜ ಎಲ್ಲ ಬಟಾಣಿ.
ರಸ ಪಾನಿ ಪಾನಿ ರೆಡಿಯಾಗೈತೆ.
ಪಾನಿ.
ಪಾನಿ ರೆಡಿಯಾಗಿದೆ. ಈಗ ಇದನ್ನ ಫಸ್ಟ್ ಒಂಚೂರು ಬೌಲ್ಗೆ ಹಾಕೊಂಡು, ಬೌಲ್ಗೆಲ್ಲ ಪುರಿಗೆ ಹಾಕೊಂಡು ಸಕ್ಕತ್ತಾಗಿದೆ. ಮನೆಯಲ್ಲೂ ಟೇಸ್ಟ್ ಮಾಡಿ. ಈಗ ಒಂದು ಸ್ವಲ್ಪ ಸರ್ವ್ ಮಾಡ್ತೀನಿ ನೋಡಿ ಎಲ್ರಿಗೂ.
ನಮ್ಮ ಅಕೌಂಟ್ ಟೇಸ್ಟ್ ಮಾಡ್ತಾಳೆ ಈಗ. ಹೆಂಗಿತ್ತು? ಸೂಪರಾಗಿದೆ ಅಂತೆ. ನೋಡಿ, ಈಗ ಸರ್ವ್ ಮಾಡ್ಕೊತಾ ಇದ್ದೀನಿ. ನೋಡಿ, ಎಲ್ಲ ರೆಡಿ ಆಯಿತು. ಟೋಟಲ್ ಇಷ್ಟು ಪೂರಿ, ಇಷ್ಟು ಪೂರಿ ನಾನು ಒಬ್ಬನೇ ಮಾಡಿರೋದು. ಇದನ್ನು ನಮ್ಮ ಅಪ್ಪ ಅಮ್ಮಂಗೆ ಕೊಡೋಕೆ ಹೋಗ್ತೀನಿ. ಅಲ್ಲಿಗೆ ಹೋಗಿ ಕೂತ್ಕೊಂಬ ನೀನು. ಏಯ್, ಇಲ್ಲೇ ಇದೆ ಅಲ್ಲ. ಏ ತಗೊಂಡು ನಮ್ಮ ಕುತ್ಕೋತೈತೆ ಒಂದು ನಿಮಿಷ. ಹಾಗಾಗಿ ಒಂದು 2 ನಿಮಿಷ ಹಾಕಿ. ಹಾಂ, ನಮ್ಮ ಕೂತ್ಕೋ. ಅಪ್ಪ ಎಲ್ಲೋಯ್ತು?
ಅಪ್ಪ ತರಕಾರಿ ತರಕ್ಕೆ ಹೋಯ್ತು.
ಮೇಡಮ್, ಟೇಸ್ಟ್ ಮಾಡಿ ಮೇಡಮ್. ನಮ್ಮ ಒಂದು ಹೊಸ ಕೈ ಚಳಕ, ಹೊಸ ಟೇಸ್ಟ್ ಮಾಡಿ ನೋಡಿ. ಪಾನಿ ಇದೆ. ಮನೆಯಲ್ಲೇ ಮಾಡಿಕೊಂಡು ಆರಾಮಾಗಿ ತಿನ್ಬೋದು. ನಮ್ಮಮ್ಮ ಏನು ಹೇಳ್ತಾರೆ ಇದ್ರ ಬಗ್ಗೆ ನೋಡೋಣ. ಹೇಗಿದೆ? ಚೂರು ಏನಾದರೂ
ಚೆನ್ನಾಗಿದೆ.
ಚೆನ್ನಾಗಿದೆ ಅಂತ.
ಚೆನ್ನಾಗೈತೆ.
ನಿಂಗೆ ಚೆನ್ನಾಗಿದೆ.
ಚೆನ್ನಾಗೈತೆ.
ನೀವು ಮನೇಲಿ ಮಾಡಿ ಘಮ ಘಮ ಅನ್ನೋ ಗೋಲ್ಗಪ್ಪನ. ಇಲ್ಲಿಗೆ ಇವತ್ತಿನ ಯೂಟ್ಯೂಬ್ ವಿಡಿಯೋ ಎಂಡ್ ಆಗಿದೆ.